ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೇಶವ್ ಪ್ರಸಾದ್. ವೀಕ್ಷಕರೇ, ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ವೆನಿಜುವೆಲಾವನ್ನು ಬಲವಂತವಾಗಿ ವಶಪಡಿಸಿಕೊಂಡ ಬಳಿಕ, ಅಂದರೆ ಅಲ್ಲಿನ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನು ಅಪಹರಿಸಿ ಬಂಧಿಸಿದ ನಂತರ ಇದೀಗ ಅವರ ಕಣ್ಣು ಗ್ರೀನ್ಲ್ಯಾಂಡ್ ಮೇಲೆ ಬಿದ್ದಿದೆ. ಗ್ರೀನ್ಲ್ಯಾಂಡ್ ಅಂದರೆ ಎಲ್ಲಿದೆ, ಯಾಕಾಗಿ ಡೊನಾಲ್ಡ್ ಟ್ರಂಪ್ ಅವರು ಗ್ರೀನ್ಲ್ಯಾಂಡನ್ನು ಕೂಡ ವಶಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅಲ್ಲೊಂದು ಮಿಲಿಟರಿ ಕಾರ್ಯಾಚರಣೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇತ್ಯಾದಿ ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ಇವಾಗ ನಾವು ಒಂದಷ್ಟು ವಿವರಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಡೊನಾಲ್ಡ್ ಟ್ರಂಪ್ ಅವರಿಗೆ ಗ್ರೀನ್ಲ್ಯಾಂಡ್ ಮೇಲೆ ಯಾಕೆ ಒಂದು ಕಣ್ಣು ಬಿದ್ದಿದೆ ಅಂತಂದರೆ, ಗ್ರೀನ್ಲ್ಯಾಂಡ್ ಉತ್ತರ ಉತ್ತರ ಧ್ರುವದ ಭಾಗದಲ್ಲಿದೆ. ಇಲ್ಲಿ ಬಹುತೇಕ ಐಸ್ ಇರುವಂಥದ್ದು. ವಿಶ್ವದ ಅತಿ ದೊಡ್ಡ ದ್ವೀಪ ಇದಾಗಿದೆ. ಉತ್ತರ ಧ್ರುವ ಪ್ರದೇಶದಲ್ಲಿರತಕ್ಕಂಥ ಈ ಭಾಗದಲ್ಲಿ ಕೇವಲ ಒಂದು ಐವತ್ತರಿಂದ ಎಂಬತ್ತು ಸಾವಿರ ಜನ ವಾಸ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದಷ್ಟು ನೈಸರ್ಗಿಕ ಸಂಪನ್ಮೂಲಗಳು ಇದೆ. ಆದರೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಇಲ್ಲಿನ ನೈಸರ್ಗಿಕ ಸಂಪನ್ಮೂಲಕ್ಕಿಂತ ಮುಖ್ಯವಾಗಿ ಅಲ್ಲಿ ರಷ್ಯಾ ಮತ್ತು ಚೀನಾದ ಒಂದು ಹಸ್ತಕ್ಷೇಪ ಅಥವಾ ಚೀನಾ ಮತ್ತು ರಷ್ಯಾದ ಮಿಲಿಟರಿ ನೌಕೆಗಳು ಅಸ್ತಿತ್ವ ಜಾಸ್ತಿ ಆಗ್ತಾ ಇರೋದ್ರಿಂದ ಅಮೆರಿಕದ ಸೆಕ್ಯೂರಿಟಿಗೆ ಇದು ತುಂಬ ಥ್ರೆಟ್ ಆಗುತ್ತೆ. ಅಮೆರಿಕ ಮತ್ತು ಯುರೋಪಿನ ಭದ್ರತೆಗೆ ದೊಡ್ಡ ಸವಾಲಾಗ್ಬೋದು. ಆ ಹಿನ್ನೆಲೆಯಲ್ಲಿ ಗ್ರೀನ್ಲ್ಯಾಂಡನ್ನು ವಶಪಡಿಸ್ಕೊಳ್ತಾ ಇದ್ದಂತಹ ಒಂದು ಪ್ಲಾನ್ ಇದೆ ಅಂತ ಹೇಳ್ತಾರೆ. ಗ್ರೀನ್ಲ್ಯಾಂಡ್ ಬೇಕು ನಮಗೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ಕುರಿತಾದಂತಹ ಮತ್ತಷ್ಟು ಡೀಟೇಲ್ಸ್ಗಳನ್ನು, ಈಗ ಅಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ಒಂದಷ್ಟು ತಿಳಿದುಕೊಳ್ಳೋಣ. ಸೊ ಇವಾಗ ಟ್ರಂಪ್ ಅವರು ಏನು ಮಾಡಿದ್ದಾರೆ, ವೈಟ್ ಹೌಸ್ನಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಮಿಲಿಟರಿ ಆಪ್ಷನ್ ಓಪನ್ ಇದೆ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ಕ್ಷಣದಲ್ಲೂ ಕೂಡ ನಾವು ಗ್ರೀನ್ಲ್ಯಾಂಡನ್ನು ವಶಪಡಿಸ್ಕೊಳ್ಳಿಕ್ಕೆ ಮುಂದಾಗುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಸೊ ಜೊತೆಗೆ ಗ್ರೀನ್ಲ್ಯಾಂಡ್ ಅಕ್ವಿಸಿಷನ್ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ಟ್ರಂಪ್ ಅವರು ಹೇಳಿರುವಂಥದ್ದು. ಮುಖ್ಯವಾಗಿ ಚೀನಾ ಮತ್ತು ರಷ್ಯಾದ ಅಸ್ತಿತ್ವ ಅಲ್ಲಿ ಇರೋದ್ರಿಂದ, ಅವುಗಳ ಒಂದು ಪ್ರಾಬಲ್ಯ ಅಲ್ಲಿ ಹೆಚ್ಚುತ್ತಾ ಇರೋದ್ರಿಂದ ಅಮೆರಿಕದ ಸೆಕ್ಯೂರಿಟಿ ಅಥವಾ ಭದ್ರತೆಗೆ ಭವಿಷ್ಯದಲ್ಲಿ ಬೆದರಿಕೆ ಉಂಟಾಗ್ಬೋದು. ಆ ಕಾರಣಕ್ಕೋಸ್ಕರ ಗ್ರೀನ್ಲ್ಯಾಂಡ್ ಅಮೆರಿಕದ ವಶಕ್ಕೆ ಬರಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ಈ ಗ್ರೀನ್ಲ್ಯಾಂಡ್ ಎಲ್ಲಿರುವಂಥದ್ದು, ಅದರ ವಿಶೇಷತೆ ಬಗ್ಗೆ ಒಂದಷ್ಟು ತಿಳಿದಿದ್ರೆ, ಇದು ಆರ್ಕಿಟಿಕ್ ಪ್ರದೇಶದಲ್ಲಿರುವ ಗ್ರೀನ್ಲ್ಯಾಂಡ್ ವಿಶ್ವದ ಅತಿ ದೊಡ್ಡ ದ್ವೀಪ ಆಗಿದ್ದು ಡೆನ್ಮಾರ್ಕ್ನ ಸ್ವಾಯತ್ತ ಭಾಗವಾಗಿದೆ. ಅಂದರೆ ಇಲ್ಲಿ ಡೆನ್ಮಾರ್ಕ್ ಮಿಲಿಟರಿ ಮತ್ತು ಇತರ ಕೆಲವೊಂದು ಪ್ರಮುಖ ಸೇವೆಗಳನ್ನು ಕೊಡುತ್ತೆ. ಉಳಿದಂತೆ ಅದಕ್ಕೊಂದು ಅಟಾನಮಿ ಅಥವಾ ಸ್ವಾಯತ್ತತೆ ಇರುವಂಥದ್ದು ಈ ಗ್ರೀನ್ಲ್ಯಾಂಡ್ಗೆ. ಸೊ ಅಲ್ಲಿನೇ ಅಲ್ಲಿ ಸ ಪ್ರತ್ಯೇಕ ಸರ್ಕಾರ ಇಲಾಖೆಗಳು ಎಲ್ಲ ಕೂಡ ಅಲ್ಲಿದೆ. ಸೊ ಇದು ಅಟ್ಲಾಂಟಿಕ್ ಸಾಗರಗಳ ನಡುವೆ ಇರುವಂಥದ್ದು, ಹೆಚ್ಚಾಗಿ ಮಂಜುಗಡ್ಡೆಯಿಂದ ಆವೃತ ಆಗಿರತಕ್ಕಂಥದ್ದು. ವಿಶಿಷ್ಟವಾದ ಹವಾಮಾನ ಭೌಗೋಳಿಕತೆ ಇಲ್ಲಿದೆ. ಇಲ್ಲಿ ವಿಚಿತ್ರವಾದ ಸಸ್ಯಗಳು, ಪ್ರಾಣಿಗಳು ಕೂಡ ಇಲ್ಲಿರುತ್ತೆ ಗ್ರೀನ್ಲ್ಯಾಂಡ್ನಲ್ಲಿ. ಅದೇ ಅದೇ ರೀತಿ ಸಾಕಷ್ಟು ಖನಿಜ ಸಂಪತ್ತುಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಒಂದು ಕೂಡ ಅಮೆರಿಕಕ್ಕೆ ಆಸಕ್ತಿಗೆ ಒಂದು ಕಾರಣ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗ್ರೀನ್ಲ್ಯಾಂಡ್ ಆರ್ಕಿಟಿಕ್ ವೃತ್ತದ ಉತ್ತರಕ್ಕೆ ಇದೆ, ಆರ್ಕಿಟಿಕ್ ಪ್ರದೇಶದ ಒಂದು ಭಾಗವಾಗಿದೆ. ಅದೇ ರೀತಿ ಗ್ರೀನ್ಲ್ಯಾಂಡ್ನ ಬಹುಭಾಗ ಇಲ್ಲಿ ಐಸ್ ಇರುವಂಥದ್ದು, ತೀವ್ರವಾದಂತಹ ಚಳಿಗಾಲ ಇಲ್ಲಿ ಯಾವತ್ತೂ ಇರುತ್ತೆ. ಹೆಪ್ಪುಗಟ್ಟಿದ ನೆಲವನ್ನು ಇಲ್ಲಿ ನೋಡಬಹುದು. ಅತಿ ದೊಡ್ಡ ದ್ವೀಪ ಆದರೆ ಇದು ಖಂಡ ಅಲ್ಲ, ಸೆಪರೇಟ್ ಖಂಡ ಅಲ್ಲ, ಅತಿ ದೊಡ್ಡ ದ್ವೀಪವಾಗಿದೆ. ಇದು ಡೆನ್ಮಾರ್ಕ್ ಕಿಂಗ್ಡಮ್ನ ಒಂದು ಸ್ವಾಯತ್ತ ದೇಶ ಆಗಿದೆ. ಸೊ ಹಾಗಾಗಿ ಇಲ್ಲಿ ಜನಸಂಖ್ಯೆ ಕಡಿಮೆ, ಆದರೆ ಈ ರೀತಿ ಏನಂದ್ರೆ ಪ್ರಾಕೃತಿಕ ಸಂಪನ್ಮೂಲಗಳಿರುವಂಥದ್ದು. ಜೊತೆಗೆ ಅಮೆರಿಕದ ಮಟ್ಟಿಗೆ ಇದೊಂದು ಆಯಕಟ್ಟಿನ ಸ್ಥಳ ಆಗಿ ಹೊರಹೊಮ್ಮಿರುವಂಥದ್ದು. ಮುಖ್ಯವಾಗಿ ರಷ್ಯಾ ಮತ್ತು ಚೀನಾದ ಹಸ್ತಕ್ಷೇಪ ಇಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಟ್ರಂಪ್ ಅವರು ಹೇಳ್ತಾ ಇರುವಂಥದ್ದು. ಸೊ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೆ ಡೆನ್ಮಾರ್ಕ್ ತೀವ್ರವಾದಂತಹ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಒಂದು ವೇಳೆ ಅಮೆರಿಕ ಗ್ರೀನ್ಲ್ಯಾಂಡ್ ಅನ್ನು ವಶಪಡಿಸಿಕೊಂಡ್ರೆ ನ್ಯಾಟೋ ಮುರಿದು ಬೀಳಲಿದೆ, ನ್ಯಾಟೋದ ಅಸ್ತಿತ್ವಕ್ಕೆ ಇದು ಧಕ್ಕೆಯಾಗಲಿದೆ ಅಂತ ಗ್ರೀನ್ಲ್ಯಾಂಡ್ ಹೇಳಿರುವಂಥದ್ದು. ಜೊತೆಗೆ ಡೆನ್ಮಾರ್ಕ್ ತೀವ್ರವಾಗಿ ಖಂಡಿಸ್ತಾ ಇದೆ, ಯಾವುದೇ ಕಾರಣಕ್ಕೂ ಅಮೆರಿಕ ಗ್ರೀನ್ಲ್ಯಾಂಡ್ ಮೇಲೆ ಅಟ್ಯಾಕ್ ಮಾಡುವ ಹಾಗಿಲ್ಲ ಅಂತ ಡೆನ್ಮಾರ್ಕ್ ಹೇಳಿರುವಂಥದ್ದು. ಡೆನ್ಮಾರ್ಕ್ ನ್ಯಾಟೋನ ಸದಸ್ಯ ರಾಷ್ಟ್ರಗಳಲ್ಲಿ ಕೂಡ ಒಂದಾಗಿದೆ. ಹಾಗಾಗಿ ಸುಮಾರು ಇಲ್ಲಿ ಬಿ ಬಿ ಸಿ ವರದಿಯ ಪ್ರಕಾರ ಡೆನ್ಮಾರ್ಕ್ನಲ್ಲಿ ಸುಮಾರು ಐವತ್ತ ಆರು ಸಾವಿರ ಜನ ಇಲ್ಲಿ ವಾಸ್ತವ್ಯ ಅಥವಾ ವಾಸಿಸ್ತಾ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಆಫ್ ಟೆರಿಟರಿ ಇದು ಐಸ್ನಿಂದ ಆವೃತ ಆಗಿರುವಂಥದ್ದು. ಇಲ್ಲಿ ಗ್ರೀನ್ಲ್ಯಾಂಡ್ನ ಇಕಾನಮಿ ಹೇಗಿರುತ್ತೆ ಅಂದರೆ, ಇವಾಗ ಸದ್ಯಕ್ಕೆ ಅಲ್ಲಿ ಫಿಶಿಂಗ್ ಅಥವಾ ಮೀನುಗಾರಿಕೆಯಲ್ಲಿ ಪ್ರಮುಖವಾಗಿ ಇರುವಂಥದ್ದು. ಸೊ ಡ್ಯಾನಿಶ್ ಗವರ್ಮೆಂಟಿನ ದೊಡ್ಡ ಸಬ್ಸಿಡರೀಸ್ ಅಂದರೆ ಅಧೀನದಲ್ಲಿ ಇರತಕ್ಕಂತಹ ಒಂದು ಸ್ವಾಯತ್ತ ದೇಶವಾಗಿ ಈ ಗ್ರೀನ್ಲ್ಯಾಂಡ್ ಅಸ್ತಿತ್ವದಲ್ಲಿ ಇರತಕ್ಕಂಥದ್ದು. ಸೊ ಇತ್ತೀಚಿನ ವರ್ಷಗಳಲ್ಲಿ ಗ್ರೀನ್ಲ್ಯಾಂಡಿನ ಈ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕಣ್ಣು ಬಿದ್ದಿತ್ತು. ಮುಖ್ಯವಾಗಿ ರೇರ್ ಅರ್ತ್ ಮಿನರಲ್ಸ್, ಯುರೇನಿಯಂ ಮತ್ತು ಕಬ್ಬಿಣದ ಅದಿರುಗಳು ಇಲ್ಲಿ ಧಾರಾಳವಾಗಿ ಇರುವಂಥದ್ದು. ಹಾಗಾಗಿ ಇದು ಕೂಡ ಅಮೆರಿಕದ ಆಸಕ್ತಿಗೆ ಕಾರಣ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಜಾಗತಿಕ ತಾಪಮಾನದ ಪರಿಣಾಮದಿಂದಾಗಿ ಈ ಭಾಗದಲ್ಲಿ ಈ ಮಂಜುಗಡ್ಡೆಯ ದೊಡ್ಡ ದೊಡ್ಡ ಗಾತ್ರದ ಶೀಟ್ಗಳು ಕರಗ್ತಾ ಇರುವಂಥದ್ದು, ಮಂಜುಗಡ್ಡೆಯ ಬೆಟ್ಟಗಳ ಗಾತ್ರದ ಈ ಮಂಜುಗಡ್ಡೆಯ ಶಿಖರಗಳು ಕರಗ್ತಾ ಇರುವಂಥದ್ದನ್ನ, ಪ್ಲೇಟ್ಗಳು ಕರಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ಗ್ರೀನ್ಲ್ಯಾಂಡ್ ಸಾಕಷ್ಟು ಸುದ್ದಿಯಲ್ಲಿ ಕೂಡ ಇರುವಂಥದ್ದು. ಸೊ ಜೊತೆಗೆ ಈಗ ಟ್ರಂಪ್ ಅವರು ಈ ರೀತಿಯಾಗಿ ಬೆದರಿಕೆ ಹುಡ್ತಾ ಇರೋ ಕಾರಣದಿಂದಕ್ಕೋಸ್ಕರ ಇವತ್ತು ಗ್ರೀನ್ಲ್ಯಾಂಡ್ ಸುದ್ದಿಯಲ್ಲಿರುವಂಥದ್ದು. ವೆನಿಜುವೆಲಾದ ನಂತರ ಗ್ರೀನ್ಲ್ಯಾಂಡ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಉಂಟಾಗಿದೆ. ಒಂದು ವೇಳೆ ಅಟ್ಯಾಕ್ ಮಾಡಿದ್ರೆ ಇದು ನ್ಯಾಟೋದ ಅಸ್ತಿತ್ವಕ್ಕೆ ಕೂಡ ಸಂಚಕಾರ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಅಮೆರಿಕ ತನ್ನ ಕಾವಲನ್ನ, ಒಂದು ನಿಗಾವನ್ನ ಈ ಭಾಗದಲ್ಲಿ ಹೆಚ್ಚಿಸಿರುವಂಥದ್ದು. ಜೊತೆಗೆ ಟ್ರಂಪ್ ಕೊಡ್ತಾ ಇರುವಂತಹ ಹೇಳಿಕೆಗಳು ಗ್ರೀನ್ಲ್ಯಾಂಡ್ಗೆ ಸಾಕಷ್ಟು ಆತಂಕವನ್ನ ಉಂಟು ಮಾಡಿರುವಂಥದ್ದು. ಜೊತೆಗೆ ಡೆನ್ಮಾರ್ಕ್ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ನ್ಯಾಟೋದ ಮಿತ್ರ ಸದಸ್ಯ ರಾಷ್ಟ್ರಗಳು ಕೂಡ ಟ್ರಂಪ್ ಜೊತೆಗೆ ಟ್ರಂಪ್ ಅವರ ಈ ಒಂದು ಹೇಳಿಕೆಯಿಂದ ಆಘಾತಕ್ಕೆ ಈಡಾಗಿರುವಂಥದ್ದು ಮತ್ತು ಇವುಗಳನ್ನ ಟ್ರಂಪ್ ನಡೆಯನ್ನ ವಿರೋಧಿಸಲಿಕ್ಕೆ ಮುಂದಾಗಿರುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಮುಖ್ಯವಾಗಿ ಇದರಲ್ಲಿ ಡೆನ್ಮಾರ್ಕ್ ಪ್ರಧಾನಿ ಮೆಟ್ಟೆ ಫ್ರೆಡ್ರಿಕ್ಸನ್ ವಾರ್ನ್ ಮಾಡಿದ್ದಾರೆ. ಅಂದರೆ ಈ ರೀತಿಯ ಯಾವುದೇ ಒಂದು ಪ್ರಯತ್ನ, ಗ್ರೀನ್ಲ್ಯಾಂಡನ್ನು ವಶಪಡಿಸಿಕೊಳ್ಳುವಂತಹ ಯಾವುದೇ ಒಂದು ಪ್ರಯತ್ನ ನ್ಯಾಟೋದ ಅಂತ್ಯಕ್ಕೆ ಕಾರಣ ಆಗಲಿದೆ ಅನ್ನುವಂಥ ಒಂದು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ಈಗ ಸದ್ಯಕ್ಕೆ ಈ ಒಂದು ರೀತಿಯ ಒಂದು ಸಂಘರ್ಷದ ವಾತಾವರಣ ಅಲ್ಲಿ ಉಂಟಾಗಿರುವಂಥದ್ದು. ಸೊ ಹಾಗಾದ್ರೆ ಆಸ್ ಆಫ್ ನೋ ಅಲ್ಲಿ ಯಾವ ರೀತಿಯ ಕಂಟ್ರೋಲ್ ಇದೆ, ಅವುಗಳ ಭೌಗೋಳಿಕ ವ್ಯಾಪ್ತಿ ಹೇಗಿದೆ ಅಂತ ಹೇಳಿದ್ರೆ, ಇದು ನಾರ್ತ್ ಅಮೆರಿಕಾ ಕಾಂಟಿನೆಂಟ್ನ ಭಾಗ ಆಗಿರುವಂಥದ್ದು. ಡೆನ್ಮಾರ್ಕ್ ಈ ಗ್ರೀನ್ಲ್ಯಾಂಡ್ ಅನ್ನ ಕಂಟ್ರೋಲ್ ಮಾಡ್ತಾ ಇದೆ, ಓವರ್ ಆಲ್ ಆಗಿ ಉಸ್ತುವಾರಿ ನೋಡ್ಕೊಳ್ತಾ ಇದೆ. ಸುಮಾರು ಮೂರು ಸಾವಿರ ಕಿಲೋಮೀಟರ್ ದೂರ ಇದು ಇರುವಂಥದ್ದು ಡೆನ್ಮಾರ್ಕ್ನಿಂದ. ಸೊ ಆದ್ರೆ ಅಲ್ಲಿಂದ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಸುಮಾರು ಮುನ್ನೂರು ವರ್ಷಗಳಿಂದ ಡೆನ್ಮಾರ್ಕ್ ಗ್ರೀನ್ಲ್ಯಾಂಡ್ ಅನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಸೊ ಆದ್ರೆ ಅಮೆರಿಕ ಇಲ್ಲಿ ತನ್ನ ಸೆಕ್ಯೂರಿಟಿ ಇಂಟ್ರೆಸ್ಟ್ ಅನ್ನು ನೋಡ್ತಾ ಇರುವಂಥದ್ದು. ಸೊ ಹಾಗಾಗಿ ಬಹಳ ಈ ಗ್ರೀನ್ಲ್ಯಾಂಡ್ ಬೇಕೇ ಬೇಕು ಅಂತ ಟ್ರಂಪ್ ಅವರು ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮುಂದೆ ಏನಾಗಲಿದೆ ಅನ್ನುವಂಥ ಒಂದು ಪ್ರಶ್ನೆ ಇವಾಗ ಉಂಟಾಗಿರುವಂಥದ್ದು. ಇದರ ಪರಿಣಾಮಗಳು ವೆನಿಜುವೆಲಕ್ಕಿಂತಲೂ ಜಾಸ್ತಿ ಇರಬಹುದು ಅಂತ ರಾಜ ತಂತ್ರಜ್ಞರು ಹೇಳ್ತಾ ಇದ್ದಾರೆ.